Hi friends, ತಮ್ಮೆಲ್ಲರಿಗೂ ಹೇಮಾ ಕ್ವಿಜ್ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಹತ್ತು ಪ್ರಶ್ನೆಗಳೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ನೀವು ಅವುಗಳಲ್ಲಿ ಎಷ್ಟು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಊಹಿಸಿದ್ದೀರಿ ಎಂದು ಈ ಸಂಚಿಕೆಯನ್ನು ಸಂಪೂರ್ಣವಾಗಿ ವೀಕ್ಷಿಸಿದ ನಂತರ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಮೊದಲನೇ ಪ್ರಶ್ನೆ ಹೀಗಿದೆ: ಪಾಂಡವರು ಕಟ್ಟಿದ ಹೊಸ ಸಾಮ್ರಾಜ್ಯದ ಹೆಸರೇನು? ನಿಮ್ಮ ಆಯ್ಕೆ ಹೀಗಿದೆ: Option A Virata, option B Magadha, option C Indraprastha, option D Hastinapura. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ಪಾಂಡವರು ಕಟ್ಟಿದ ಹೊಸ ಸಾಮ್ರಾಜ್ಯದ ಹೆಸರು ಇಂದ್ರಪ್ರಸ್ಥ. ನಿಮ್ಮ ಎರಡನೇ ಪ್ರಶ್ನೆ ಹೀಗಿದೆ: ಕುವೆಂಪು ಅವರಿಗೆ ಯಾವ ವರ್ಷದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಲಭಿಸಿತು? ನಿಮ್ಮ ಆಯ್ಕೆ ಹೀಗಿದೆ: ಆಪ್ಷನ್ ಎ ಸಾವಿರದ ಒಂಬೈನೂರ ಅರವತ್ತೈದು, ಆಪ್ಷನ್ ಬಿ ಸಾವಿರದ ಒಂಬೈನೂರ ಅರವತ್ತಾರು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಅರವತ್ತೇಳು, ಆಪ್ಷನ್ ಡಿ ಸಾವಿರದ ಒಂಬೈನೂರ ಅರವತ್ತೆಂಟು. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ಕುವೆಂಪು ಅವರಿಗೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಲಭಿಸಿತು. ನಿಮ್ಮ ಮೂರನೇ ಪ್ರಶ್ನೆ ಹೀಗಿದೆ: ಅತ್ಯಂತ ವಿಷಕಾರಿ ಮೀನು ಯಾವುದು? ನಿಮ್ಮ ಆಯ್ಕೆ ಹೀಗಿದೆ: ಆಪ್ಷನ್ ಎ ನಕ್ಷತ್ರ ಮೀನು, ಆಪ್ಷನ್ ಬಿ ಕುದುರೆ ಮೀನು, ಆಪ್ಷನ್ ಸಿ ಸಿಂಹ ಮೀನು, ಆಪ್ಷನ್ ಡಿ ಕಲ್ಲು ಮೀನು. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ಅತ್ಯಂತ ವಿಷಕಾರಿ ಮೀನು ಕಲ್ಲು ಮೀನು. ನಿಮ್ಮ ನಾಲ್ಕನೆಯ ಪ್ರಶ್ನೆ ಹೀಗಿದೆ: ಯಾವ ಪಕ್ಷಿಯು ಅತ್ಯಂತ ದೊಡ್ಡ ಮೊಟ್ಟೆ ಇಡುತ್ತದೆ? ನಿಮ್ಮ ಆಯ್ಕೆ ಹೀಗಿದೆ: Option A ostrich, option B ಕಾಗೆ, ಆಪ್ಷನ್ ಸಿ ಗೂಬೆ, ಆಪ್ಷನ್ ಡಿ ನವಿಲು. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ಆಸ್ಟ್ರಿಚ್ ಪಕ್ಷಿಯು ಅತ್ಯಂತ ದೊಡ್ಡ ಮೊಟ್ಟೆ ಇಡುತ್ತದೆ.
ನಿಮ್ಮ ಐದನೇ ಪ್ರಶ್ನೆ ಹೀಗಿದೆ. ಪ್ರತಿದಿನ ಬಿಸಿ ನೀರು ಕುಡಿಯುವುದರಿಂದ ಯಾವ ಕಾಯಿಲೆ ಬರುವುದಿಲ್ಲ? ನಿಮ್ಮ ಆಯ್ಕೆ ಹೀಗಿದೆ. ಆಪ್ಷನ್ ಎ ನಿದ್ರಾಹೀನತೆ, ಆಪ್ಷನ್ ಬಿ ಹೃದಯಾಘಾತ, ಆಪ್ಷನ್ ಸಿ ಕಿಡ್ನಿ ಸಮಸ್ಯೆ, ಆಪ್ಷನ್ ಡಿ ಕ್ಯಾನ್ಸರ್. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ಪ್ರತಿದಿನ ಬಿಸಿ ನೀರು ಕುಡಿಯುವುದರಿಂದ ಹೃದಯಾಘಾತ ಆಗುವುದಿಲ್ಲ. ನಿಮ್ಮ ಆರನೇ ಪ್ರಶ್ನೆ ಹೀಗಿದೆ. ಸೌರಮಂಡಲದಲ್ಲಿ ಅತಿ ಚಿಕ್ಕದಾದ ಗ್ರಹ ಯಾವುದು? ನಿಮ್ಮ ಆಯ್ಕೆ ಹೀಗಿದೆ. ಆಪ್ಷನ್ ಎ ಮಂಗಳ ಗ್ರಹ, ಆಪ್ಷನ್ ಬಿ ಬುಧ ಗ್ರಹ, ಆಪ್ಷನ್ ಸಿ ಗುರು ಗ್ರಹ, ಆಪ್ಷನ್ ಡಿ ಶುಕ್ರ ಗ್ರಹ. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ಸೌರಮಂಡಲದಲ್ಲಿ ಅತಿ ಚಿಕ್ಕದಾದ ಗ್ರಹ ಬುಧ ಗ್ರಹ. ನಿಮ್ಮ ಏಳನೇ ಪ್ರಶ್ನೆ ಹೀಗಿದೆ. ಕಲ್ಪತರುನಾಡು ಎಂದು ಯಾವ ಜಿಲ್ಲೆಯನ್ನು ಕರೆಯಲಾಗುತ್ತದೆ? ನಿಮ್ಮ ಆಯ್ಕೆ ಹೀಗಿದೆ. Option A Mysuru, option B Bengaluru, option C Kolar, option D Tumakuru. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ಕಲ್ಪತರುನಾಡು ಎಂದು ತುಮಕೂರನ್ನು ಕರೆಯಲಾಗುತ್ತದೆ. ನಿಮ್ಮ ಎಂಟನೆಯ ಪ್ರಶ್ನೆ ಹೀಗಿದೆ. ಹಾರಾಡುವ ನರಿ ಎಂದು ಯಾವುದನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆ ಹೀಗಿದೆ. ಆಪ್ಷನ್ ಎ ಬಾವಲಿ, ಆಪ್ಷನ್ ಬಿ ರಣಹದ್ದು, ಆಪ್ಷನ್ ಸಿ ಕಾಗೆ, ಆಪ್ಷನ್ ಡಿ ಗೂಬೆ. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ಹಾರಾಡುವ ನರಿ ಎಂದು ಬಾವಲಿಯನ್ನು ಕರೆಯುತ್ತಾರೆ. ನಿಮ್ಮ ಒಂಬತ್ತನೇ ಪ್ರಶ್ನೆ ಹೀಗಿದೆ. ಯಾವ ಖಂಡವನ್ನು ಡಾರ್ಕ್ ಖಂಡ ಎಂದು ಕರೆಯಲಾಗುತ್ತದೆ? ನಿಮ್ಮ ಆಯ್ಕೆ ಹೀಗಿದೆ. Option A Europe, option B Africa, option C Asia, option D Australia. ನಿಮ್ಮ ಸಮಯ ಶುರು.
ಸರಿಯಾದ ಉತ್ತರ ಆಫ್ರಿಕಾ ಖಂಡವನ್ನು ಡಾರ್ಕ್ ಖಂಡ ಎಂದು ಕರೆಯಲಾಗುತ್ತದೆ. ನಿಮ್ಮ ಹತ್ತನೇ ಹಾಗೂ ಕೊನೆಯ ಪ್ರಶ್ನೆ ಹೀಗಿದೆ. ಇಂಜಿನಿಯರ್ ದಿನವನ್ನು ಪ್ರಥಮ ಬಾರಿ ಯಾವಾಗ ಆಚರಿಸಲಾಯಿತು? ನಿಮ್ಮ ಆಯ್ಕೆ ಹೀಗಿದೆ. ಆಪ್ಷನ್ ಎ ಸಾವಿರದ ಒಂಬೈನೂರ ಐವತ್ತೆಂಟು, ಆಪ್ಷನ್ ಬಿ ಸಾವಿರದ ಒಂಬೈನೂರ ಅರವತ್ತೆಂಟು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟು, ಆಪ್ಷನ್ ಡಿ ಸಾವಿರದ ಒಂಬೈನೂರ ಎಂಬತ್ತೆಂಟು. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ಇಂಜಿನಿಯರ್ ದಿನವನ್ನು ಪ್ರಥಮ ಬಾರಿಗೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಆಚರಿಸಲಾಯಿತು. ಇದಿಷ್ಟು ಫ್ರೆಂಡ್ಸ್ ಇಂದಿನ ಹತ್ತು ಪ್ರಶ್ನೆಗಳ ವಿವರ. ಫ್ರೆಂಡ್ಸ್, ಈ ಸಂಚಿಕೆಯನ್ನು ನೀವು ಯೂಟ್ಯೂಬ್ನಲ್ಲಿ ವೀಕ್ಷಿಸುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಅಥವಾ ಈ ಸಂಚಿಕೆಯನ್ನು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ವೀಕ್ಷಿಸುತ್ತಿದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯೊಂದಿಗೆ. ನಮಸ್ಕಾರ.